ತಮಿಳುನಾಡಿನಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿ ಪರೀಕ್ಷೆಗೆ ಮುನ್ನ ಮೃತ ತಾಯಿಯ ಪಾದಗಳಿಗೆ ಬಿದ್ದು ಆಶೀರ್ವಾದ ಪಡೆದ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ತನ್ನ ತಾಯಿ ತೀರಿಕೊಂಡ ಕೆಲವೇ ಗಂಟೆಗಳ ನಂತರ ತನ್ನ ಬೋರ್ಡ್ ಪರೀಕ್ಷೆಗೆ ಹಾಜರಾದ. ನೋವಿನ ನಡುವೆಯೂ ಆತನಿಗೆ ತಾಯಿಯ ಕನಸು ನೆನಪಿಸಿ ಪರೀಕ್ಷಾ ಕೇಂದ್ರಕ್ಕೆ ಕರೆದೊಯ್ದರು. ಹೊರಡುವ ಮೊದಲು ತನ್ನ ಹಾಲ್ ಟಿಕೆಟ್ ಅನ್ನು ಆಕೆಯ ಪಾದಗಳ ಬಳಿ ಇಟ್ಟು ಆಕೆಯ ಕೊನೆಯ ಆಸೆ ಈಡೇರಿಸುತ್ತೇನೆ ಎಂದು ಶಪಥ ಮಾಡಿದ್ದಾನೆ. ತಿರುನ್ವಲ್ವೇಲಿ ಜಿಲ್ಲೆಯ ವಲ್ಲಿಯೂರಿನ ವಿದ್ಯಾರ್ಥಿ ಸುನೀಲ್ ಕುಮಾರ್ ತಾಯಿ ಹೃದಯಾಘಾತಕ್ಕೆ ಒಳಗಾಗಿ ಇಹಲೋಕ ತ್ಯಜಿಸಿದರು. ದ್ವಿತೀಯ ಪಿಯುಸಿ ಸಾರ್ವಜನಿಕ ಪರೀಕ್ಷೆಗಳ ಮೊದಲ ದಿನವಾದ ಮಾರ್ಚ್ ಮೂವತ್ತರ ಬೆಳಗ್ಗೆ ಹೃದಯಾಘಾತದಿಂದ ತನ್ನ ತಾಯಿ ಸುಬ್ಬಲಕ್ಷ್ಮಿಯನ್ನು ಕಳೆದುಕೊಂಡ. ಅವನ ತಂದೆ ಕೃಷ್ಣಮೂರ್ತಿ ಆರು ವರ್ಷಗಳ ಹಿಂದೆ ನಿಧನರಾಗಿದ್ದರು. ಸುಬ್ಬಲಕ್ಷ್ಮಿ ಪುತ್ರ ಸುನೀಲ್ ಮತ್ತು ಪುತ್ರಿ ಯಾಸಿನಿಯನ್ನು ಬೆಳೆಸುತ್ತಿದ್ದರು. ರಾಜ್ಯ ಶಿಕ್ಷಣ ಸಚಿವ ಅನ್ಬಿಲ್ ಮಹೇಶ್ ಅವರ ತಂಡವು ಸುನೀಲ್ ಅವರೊಂದಿಗೆ ಮಾತನಾಡಿ, ನಾನು ಸಹೋದರನಂತೆ ಸಚಿವನಾಗಿಯೂ ಅವರೊಂದಿಗೆ ಇರುತ್ತೇನೆ. ಅಗತ್ಯವಿರುವ ಎಲ್ಲಾ ಸಹಾಯವನ್ನು ಮಾಡುತ್ತೇವೆ, ಅವರಿಗೆ ಭರವಸೆ ನೀಡಿದ್ದೇವೆ ಎಂದು ಸಚಿವರ ಕಚೇರಿಯ ಪ್ರತಿನಿಧಿಯೊಬ್ಬರು ತಿಳಿಸಿದ್ದಾರೆ.